ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ಎಐಸಿಸಿ ಮಾಜಿ ಪ್ರಧಾನ ಕಾರ್ಯದರ್ಶಿ, ಮಾಜಿ ಸಂಸದರು ಮತ್ತು INBCWF ರಾಷ್ಟ್ರೀಯ ಅಧ್ಯಕ್ಷರಾದ ಆರ್ಸಿ ಕುಂಟಿಯಾ ಹಾಗೂ INBCWF ರಾಜ್ಯಾಧ್ಯಕ್ಷರಾದ ಜಿಆರ್ ದಿನೇಶ್ ರವರ ಅನುಮೋದನೆ ಮೇರೆಗೆ ಸಿ ನರೇಂದ್ರ ಕೆಪಿಸಿಸಿ ಕಾರ್ಯದರ್ಶಿಗಳು ಶಿಫಾರಸು ಮಾಡಿದ್ದು, ನವೀನ್ ಎಸ್ಎನ್ ಅವರನ್ನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ INBCWF ಮೈಸೂರು ಗ್ರಾಮಾಂತರದ ಯುವ ಘಟಕದ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. INBCWF ಯುವ ಘಟಕದ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ನವೀನ್ ರವರನ್ನ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಾಗರಾಜುರವರು ಆದೇಶ ಪ್ರತಿಯನ್ನ ನೀಡಿ ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ನೂತನ ಜಿಲ್ಲಾಧ್ಯಕ್ಷ ನವೀನ್, ಪಕ್ಷ ನನಗೆ ನೀಡಿರುವ ಈ ದೊಡ್ಡ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ನಿಭಾಯಿಸುತ್ತೇನೆ. ನನ್ನ ಆಯ್ಕೆಗೆ ಸಹಕರಿಸಿದ ಎಲ್ಲ ಮುಖಂಡರಿಗೂ ಧನ್ಯವಾದ ತಿಳಿಸುತ್ತೇನೆ ಎಂದರು. ಈ ವೇಳೆ ಸತೀಶ್ ಸಾಗರೆ, ಮಂಜು, ರಾಘವೇಂದ್ರ, ಸ್ವಾಮಿ ಶಿರಮಳ್ಳಿ, ಜೀವನ್, ಶಿವು ಲೋಕೇಶ್, ವಿಜಯ್ ಸೇರಿ ಹಲವರು ಉಪಸ್ಥಿತರಿದ್ದರು.
ಸರ್, ನನ್ನ ಹೆಸರು ನವೀನ್ ಅಂತ. ನಾನು ಮೂಲತಃ HD ಕೋಟೆಯಿಂದ ಬರ್ತಾ ಇರೋದು. ನಂದು ಈಗ ಈ INBCWF ನ ನಾನು ಜಿಲ್ಲಾ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷನಾಗಿದ್ದೇನೆ. ನನ್ನ ಮುಂದಿನ ಉದ್ದೇಶ ಏನಪ್ಪ ಅಂದರೆ, ಪ್ರತಿ ಗ್ರಾಮ ಗ್ರಾಮಕ್ಕೂ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಹುರಿದುಂಬಿಸಿ ನಮ್ಮ ಪಕ್ಷದ ಕಾರ್ಯನಿಷ್ಠೆಯನ್ನು ಮತ್ತು ನಮ್ಮ ಪಕ್ಷದ ಚಟುವಟಿಕೆಗಳನ್ನು ಹೇಳಿ ಮನೆ ಮನೆಗೂ ಕಾಂಗ್ರೆಸ್ ಬಗ್ಗೆ ಒಂದು ಆಂದೋಲನ ಮೂಡಿಸಬೇಕು ಅಂತ ಇದ್ದೀನಿ. ಪಕ್ಷ ಸಂಘಟನೆಗಳು, ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ನಾವು ಜೊತೆಗೂಡಿ ಸಂಘಟನೆ ಮುನ್ನಡೆಸ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಜಿಲ್ಲಾಧ್ಯಕ್ಷ ಸೆಲೆಕ್ಟ್ ಮಾಡಿರೋಂಥ ನಾಗರಾಜ್ ಅವ್ರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಮೊದಲನೇದಾಗಿ ತಿಳಿಸ್ತಿದ್ದೀನಿ. ಅವರ ಕೊಟ್ಟಂಥ ನನಗೆ ಅವಕಾಶನ ಅದನ್ನು ಯಾವುದೇ ರೀತಿಯ ಕಾಯ ವಾಚ ಮನಸ ಶ್ರದ್ಧೆಯಿಂದ ಮಾಡಿ ಅವ್ರಿಗೂ ಯಾವುದೇ ಚ್ಯುತಿಯ ಥರದ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ.
ಸರ್, ಇವತ್ತು ನಾವು ಸಭೆ ಮಾಡಿದ್ದು ಮುಂಬರುತ್ತರಂಥ ನಮ್ಮ MP ಎಲೆಕ್ಷನ್ಗೆ ನಾವು ಸಹ ಪೂರ್ವಭಾವಿ ಸಭೆ ಮಾಡಿದ್ದೇವೆ. ನಾವು ಇದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ INBCWS ವಿಂಗಿಂದ ನಾವು ಸರ್ ಪೂರ್ವ ಸಭೆ ಮಾಡಿರೋದು. ಮುಂದೆ ನಾವು ಚುನಾವಣೆ ಹೇಗೆ ನಾವು ಯಾವುದು ಮುಂದೆ ಈಗ ಜಿಲ್ಲಾವಾರು ನಾವು ಸಭೆಯನ್ನು ಮಾಡಿದ್ದೇವೆ. ಯಾವುದನ್ನು ವಾರ್ಡು, ಪ್ರತಿಯೊಂದು ವಾರ್ಡು, ಪ್ರತಿಯೊಂದು ನಾವು ಪಂಚಾಯಿತಿ, ಪ್ರತಿಯೊಂದು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿನ ನಾವು ಪ್ರತಿಯೊಂದು ಅಲ್ಲಿರೋಂಥ ಕಾರ್ಯಕರ್ತನ ನಾವು ಮುಟ್ಟಬೇಕು ಅಂತ ನಾವು ಈ ಸಭೆ ಮಾಡಿದ್ದೀವಿ. ಏಕೆ ಅಂತ ಈಗ ನಮ್ಮ ಕಾರ್ಯ ಮುಂದಿನ ಅಂದರೆ ನಮ್ಮ MP ಎಲೆಕ್ಷನ್ಗೆ ನಮ್ಮ ಹೆಮ್ಮೆ ನಮ್ಮ ಸಂಸದರು ಎಂಬ ಕಾರ್ಯಕ್ರಮದ ಮುಖಾಂತರ ನಾವು ಆಲ್ ಓವರ್ ಕರ್ನಾಟಕ ನಾವು ಈ ಕಾರ್ಯಕ್ರಮನ ಸ್ಪ್ರೆಡ್ ಮಾಡಬೇಕಂತ ಇದೆ. ನಾವು ಹಿಂದೇನೂ ಸಹ ನಾವು ಇದು ವಿಧಾನಸಭಾ ಎಲೆಕ್ಷನಲ್ಲಿ ನಾವು ನಮ್ಮ ಮನೆ ಮನೆ ಕಾಂಗ್ರೆಸ್ ಅಂತ ಕಾರ್ಯಕ್ರಮ ಮಾಡಿ ಒಂದು 25,000 ಮನೆಯನ್ನು ರೀಚ್ ಮಾಡಿ ಪ್ರತಿ ಆಲ್ ಓವರ್ ಕರ್ನಾಟಕ ಪ್ರತಿಯೊಂದು ವಿಧಾನಸಭಾ ಪ್ರತಿಯೊಂದು ಮನೆ ಮನೆಗೂ ನಾವು ಪಾಂಪ್ಲೆಟ್ ತಲುಪಿಸಿ ನಾವು ಕಾಂಗ್ರೆಸ್ ಏನು ಮಾಡಿತ್ತು, ಈಗ ನಮ್ಗೆ ಕೊಟ್ಟಂಥ 5 ಪ್ರಣಾಳಿಕೆಯನ್ನು ಮುಂದಿಟ್ಕೊಂಡು ನಾವು ಮಾಡಿದ್ವಿ, ಹಾಗೆ ಯಶಸ್ವಿನೂ ಆಗಿದ್ದೀವಿ. ಹಾಗೆ ಮುಂಬರುವಂಥ ಲೋಕಸಭಾ ಎಲೆಕ್ಷನ್ಗೂ ಸಹ ನಾವು ನಮ್ಮ ಹೆಮ್ಮೆ ನಮ್ಮ ಸಂಸದರೇನೋ ಕಾರ್ಯಕ್ರಮನ ನಾವು ಮಾಡಿ ಮುಂದೆ ಪ್ರತಿಯೊಂದು ಇದೇ ಮಟ್ಟದಲ್ಲಿ ಯಶಸ್ವಿ ಆಗಬೇಕು ಅಂತ ನಾವು ಈ ಕಾರ್ಯಕ್ರಮ, ಈ ಸಭೆಯನ್ನು ಅಂದ್ಕೊಂಡಿದ್ದೇವೆ ಸರ್ ನಾವು.
ಪಕ್ಷ ಸಂಘಟನೆ ಮಾಡೋ ಹಿನ್ನೆಲೆಯಲ್ಲಿ ಯಾವ ರೀತಿ ಕಾರ್ಯಕ್ರಮಗಳು ರೂಪಿಸ್ತಾ ಇದ್ದಾರೆ ಮುಂದಿನ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ?
ಸರ್, ಈಗ ಅದೇ ಸರ್, ಈಗ ಇವತ್ತು ಸಭೆ ಕರೆದಿರೋದೇ ಸರ್. ಈಗ ನಾವು ಜಿಲ್ಲಾ ಮಟ್ಟ ಆಗಲಿ, ಗ್ರಾಮ ಪಂಚಾಯತಿ ಆಗಿರ್ಬೋದು, ಪ್ರತಿಯೊಂದು ಹಂತದಲ್ಲಿ ಸರ್ ನಾವು ಇದನ್ನು ಕಾರ್ಯಕರ್ತನ ಹುರಿದುಂಬಿಸ್ಬೇಕಂತ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಏನು ಸರ್, ಈ 70 ವರ್ಷದಲ್ಲಿ ಕಾಂಗ್ರೆಸ್ ಏನೇನು ಈ ಕಾರ್ಯಕ್ರಮಗಳು ತಂದಿದೆ, ಏನೇನು ಪ್ರತಿಯೊಂದು ನಮಗೆ ಕೊಡುಗೆಗಳು ಕೊಟ್ಟಿದೆ, ಅದನ್ನು ಕಾಂಗ್ರೆಸ್ನ ಒಂದು ನಾವು ಬುಕ್ನ ರಿಲೀಸ್ ಮಾಡೋಣ ಅಂತ ಸರ್. ಈ 70 ವರ್ಷದಲ್ಲಿ ಕಾಂಗ್ರೆಸ್ ಇಷ್ಟು ಜನ ಪ್ರಧಾನಮಂತ್ರಿಗಳು ಏನಾಗಿದ್ದಾರೆ ಅದನ್ನೊಂದು ಬುಕ್ನ ಮಾಡಿ ಪ್ರತಿಯೊಂದು ನಾವು ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಇಲ್ಲ ನಮ್ಮ ಮೈಸೂರು ಸಿಟಿ ಕಾರ್ಪೊರೇಷನ್ ಲೆವೆಲ್ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಲೆವೆಲ್ ಆಗಿರ್ಬೋದು, ತಾಲೂಕ್ ಲೆವೆಲ್ದಲ್ಲಿ ನಾವು ಪ್ರತಿಯೊಬ್ಬರು ಮನೆ ಮನೆಗೆ ತಲುಪಿಸಿ ಇದನ್ನು ನಾವು ಕಾಂಗ್ರೆಸ್ ಮಾಡಿರೋಂಥ ಕೊಡುಗೆಗಳನ್ನು ಮತ್ತೆ ಮುಂದೆ ಕಾಂಗ್ರೆಸ್ ಏನಕ್ಕೆ ಮತ್ತೆ ನಮಗೆ 2024 ಮತ್ತೆ ಕಾಂಗ್ರೆಸ್ ಲೋಕಸಭೆಯಲ್ಲಿ ಬರಬೇಕು ಅಂತ ಮತ್ತೆ ನಾವು ತಿಳಿಸೋದಕ್ಕೋಸ್ಕರ ಈ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ ಸರ್ ನಾವು.
ಪದಾಧಿಕಾರಿಗಳ ನೇಮಕ ಏನಾದರೂ ಆಗಿದೆ ಸರ್?
ಸರ್, ಪದಾಧಿಕಾರಿಗಳ ನೇಮಕ ಆಗಿದೆ ಸರ್. ನಮ್ಮ ಕೋಟೆಯವರು ನವೀನ್ SN ಅಂದ್ಬಿಟ್ಟು ಸರ್, ಅವ್ರನ್ನ ನಮ್ಮ ಜಿಲ್ಲಾ ಯೂತ್ ವಿಂಗ್ನ ಅಧ್ಯಕ್ಷರಾಗಿ ನಾವು ಆಯ್ಕೆ ಮಾಡಿದ್ದೀವಿ. ಈ ಸಭೆಯಲ್ಲಿ ಎಲ್ಲರೂ ಪ್ರತಿಯೊಬ್ಬರು ನಮ್ಮ ಮೆಂಬರ್ಗಳು ಸೇರಿ ಈ ಒಮ್ಮತವಾಗಿ ಸೇರಿ ನಾವು ಜಿಲ್ಲಾ ಅಧ್ಯಕ್ಷರನ್ನ ನಾವು ಆಯ್ಕೆ ಮಾಡಿದ್ದೀವಿ ಸರ್ ನಾವು.
ಸರ್, ಒಂದು ಚುನಾವಣೆ ಹತ್ರ ಬರ್ತಿದ್ದಂಗೆ ಒಂದಷ್ಟು ಜವಾಬ್ದಾರಿಗಳನ್ನ ತಗೊಳ್ತಾರೆ ಕೆಲವರು, ಅದಾದ್ಮೇಲೆ ಸಕ್ರಿಯರಾಗಿಲ್ಲ, ಸುಮ್ಮನೆ ಅವ್ರ ಪಾಡಿಗೆ ಸೈಲೆಂಟ್ ಆಗ್ಬಿಡ್ತಾರೆ. ಹೀಗಾದ್ರೆ ಸಂಘಟನೆ ಯಾವ ರೀತಿ?
ಸರ್, ನಾವು ಈ ಸಲ ಸಂಘಟನೆ ಏನಕ್ಕೆ ಅಂದ್ರೆ ಸರ್, ನಾವು ಈಗಲೇ ಮುಂಚೆನೇ ಆಯ್ಕೆ ಮಾಡ್ತಾ ಇದ್ದೀವಿ ಸರ್. ಯಾರಿಗೆ ನಮ್ಮ ಪಕ್ಷದಲ್ಲಿ ದುಡಿದು, ಯಾರು ನಮ್ಮ ಪಕ್ಷದಲ್ಲಿ ನಮ್ಮ ಜೊತೆ ಜನಗಳು ಅಂಥವ್ರನ್ನ ಮಾತ್ರ ನಾವು ಕರೆಸಿ ನಾವು ಕಾರ್ಯಕ್ರಮ ಸಭೆ ಮಾಡ್ತಾ ಇದೀವಿ ಸರ್. ನಾವು ಆಲ್ಮೋಸ್ಟ್ ಹೋಗ್ಬೋದು, ಈಗ ಹೋಗೋದು ಇವತ್ತು ಬರ್ತಾರೆ, ಇವತ್ತು ನಾಳೆ ಹೋಗ್ತಾರೆ ಅಂಥ ಕಾರ್ಯಕರ್ತನ ನಾವು ಇಟ್ಕೊಂಡಿಲ್ಲ. ನಮಗೆ ಮೂಲತಃ ಅವ್ರ ತಂದೆ ತಾಯಿ ಆಗಿರ್ಬೋದು, ಅವ್ರ ತಾತನ ಕಾಲದಿಂದ ಕಾಂಗ್ರೆಸ್ಸಲ್ಲಿರೋಂಥ ನಮ್ಮ ಕಾರ್ಯಕರ್ತರುಗಳೇ ಇರೋದ್ರಿಂದ ನಾವು ಪಕ್ಷಕ್ಕೋಸ್ಕರ ದುಡಿಬೇಕು ಸರ್ ಅಂತ ಅವರೇ ಸ್ವತಂತ್ರವಾಗಿ ಬಂದು ನಿಂತು ಸರ್, ನಾವು ಕಾಂಗ್ರೆಸ್ ಪಕ್ಷ ಕೈ ಜೋಡಿಸಿ ನಮ್ಮ ಮುಂದೆ ನಾವು 2024ಗೆ ಮತ್ತೊಮ್ಮೆ ನಾವು ಲೋಕಸಭೆಯಲ್ಲಿ ಕಾಂಗ್ರೆಸ್ ಬರಬೇಕು ಅಂತ ಹೋರಾಡ್ತೀವಿ ಅಂತ ಮತ್ತೆ ಕಾರ್ಯಕರ್ತರು ಅವರಾಗೆ ಸ್ವತಂತ್ರವಾಗಿ ಬಂದು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಸರ್. ಮತ್ತೆ ಸರ್, ನಾಗರಾಜ್ ಅಂದ್ಬಿಟ್ಟು ಸರ್, ಕರ್ನಾಟಕ ಪ್ರದೇಶ INBCWF youth ವಿಂಗ್ನ ರಾಜ್ಯಾಧ್ಯಕ್ಷ ಆಗಿದ್ದೀನಿ ಸರ್.
ನಿಮ್ಮ ನೇಮ್, ಡೆಸಿಗ್ನೇಷನ್?
Thank you sir.
ಅಲ್ಲ, ಫಸ್ಟ್ ಟೈಮ್ ಮಾತಾಡಿರೋದು.
ಎಲ್ಲೇ ಮಾಡಿ ಪರವಾಗಿಲ್ಲ.
ಜೀವನ್ ಸರ್, ಮುಂದೆ ಬನ್ನಿ.
ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ಇವರಲ್ಲಿ Mahesh sir, Prem sir, Prem sir.